ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ನಿಮ್ಮೆಲ್ಲರಿಗೂ ಕೂಡ ಆ ಶಿವನ ಒಂದು ಅನುಗ್ರಹ ಸಿಗಬೇಕು. ಯಾಕಂತೇಳಿದರೆ ಇಡೀ ಜಗತ್ತಿನಲ್ಲಿ ಆದಿಯಿಂದ ಅಂತ್ಯದವರೆಗೂ ಸೂಕ್ಷ್ಮ ರೂಪದಲ್ಲಿ ನಮ್ಮನ್ನೆಲ್ಲ ಕಾಪಾಡ್ತಾ ಇರ್ತಕ್ಕಂಥ ಪರಮಾತ್ಮ ಪರಮೇಶ್ವರ. ಈ ಪರಮೇಶ್ವರನ ನಾವು ಜ್ಯೋತಿರ್ಲಿಂಗ ರೂಪದಲ್ಲೂ ಕೂಡ ನೋಡ್ತೀವಿ, ಸೋಮೇಶ್ವರ ನೋಡ್ತೀವಿ. ಹೀಗೆ ನಾನಾ ರೀತಿಯಾಗಿರ್ತಕ್ಕಂಥ ಹೆಸರನ್ನು ಹೊಂದಿರತಕ್ಕಂಥ ಪರಮಾತ್ಮ ಪರಮೇಶ್ವರ. ಈ ಪರಮೇಶ್ವರನಿಗೆ ಒಂದು ಮಂತ್ರ ಇದೆ. ಆ ಮಂತ್ರ, ಆ ಶಿವನ ಮಂತ್ರ ನಾವು ಜಪವನ್ನು ಮಾಡಿದಾಗ ಬೇಗ ಪರಮೇಶ್ವರ ಒಲಿತಾನೆ. ಎಲ್ಲ ದೇವರಿಗಿಂತ ಬೇಗ ಒಲಿಯುವಂಥ ದೇವರು ಯಾವುದು ಅಂದರೆ ಪರಮೇಶ್ವರ. ನೀವೆಲ್ಲ ಫೋಟೋಗಳಲ್ಲಿ ಅಬ್ಸರ್ವ್ ಮಾಡಿರಬೇಕು, ಶಿವ ಯಾವಾಗಲೂ ಕೂಡ ಧ್ಯಾನ ಮುದ್ರೆಯನ್ನು ಇಟ್ಕೊಂಡು ಜಪಕ್ಕೆ ಕೂತ್ಕೊಂಡಿರ್ತಕ್ಕಂಥ ಒಂದು ಒಂದು ಸ ಒಂದು ಫೋಟೋವನ್ನು ನೋಡಿರ್ತೀರ. ಶಿವನೇ ಎಕ್ಸ್ಟ್ರೀಮ್ ಲೆವೆಲಲ್ಲಿರ್ತಕ್ಕಂಥ ಒಂದು ದೇವರು. ಆದರೆ ಅವನು ಯಾರು ಜಪವನ್ನು ಮಾಡ್ತಾ ಇರ್ತಾನೆ ಅನ್ನುವಂಥ ಪ್ರಶ್ನೆ ಕೆಲವರಿಗೆಲ್ಲ ಬರುತ್ತೆ. ಯಾರನ್ನು ಕುರಿತು ತಪಸ್ಸನ್ನು ಮಾಡ್ತಾ ಇರ್ತಾನೆ ಶಿವ ಅಂತೇಳಿ. ಇಲ್ಲಿ ಈ ಒಂದು ಪ್ರಶ್ನೆ ಬಂದಾಗ ಋಷಿಮುನಿಗಳು ಏನು ಹೇಳ್ತಾರಪ್ಪ ಅಂದರೆ, ಶಿವನ ಒಂದು ತಪಸ್ಸು ನಾರಾಯಣನ ಕುರಿತು ಇರುತ್ತೆ. ಆ ನಾರಾಯಣನ ಕುರಿತು ಮಾಡಿದಾಗ ಶಿವ ನಮಗೆ ಒಲಿತಾನೆ. ಅದೇ ನಾರಾಯಣನ ಒಂದು ಮಂತ್ರವನ್ನು ನಾವು ಹೇಳೋದ್ರಿಂದ ಬೇಗ ನಮಗೆ ಶಿವನಿಂದ ಅನುಕೂಲ ಆಗುತ್ತೆ. ಅದೇ ನಾವು ಶಿವನ ಮಂತ್ರ ಹೇಳಿದಾಗ ಇನ್ನೂ ಒಂದಷ್ಟು ಅದ್ಭುತ ಫಲಗಳು ನಮಗೆ ಸಿಗುವಂಥ ಒಂದು ಅನುಕೂಲ ನಮಗೆ ಸಿಗುತ್ತೆ. ಹಾಗಾಗಿ ಈ ಮಂತ್ರವನ್ನು ಹತ್ತು ಸಾವಿರದ ಎಂಟುನೂರು ಬಾರಿ ಸೋಮವಾರದಿಂದ ಸ್ಟ್ ಪ್ರಾರಂಭ ಮಾಡ್ಕೋಬೇಕು. ಸಾಂಧ್ಯಾಕಾಲದಲ್ಲಿ ನೀವು ಶುರು ಮಾಡಬೇಕು, ಗೋಧೂಳಿ ನಂತರ. ಈ ಸಣ್ಣದಾಗಿರ್ತಕ್ಕಂಥ ಒಂದು ಜಪಮಾಲೆ, ರುದ್ರಾಕ್ಷಿ ಜಪಮಾಲೆ, ಮುಂದೆ ಶಿವಲಿಂಗವನ್ನು ಇಟ್ಕೊಂಡು ಶಿವಲಿಂಗಕ್ಕೆ ಬಿಲೋಪತ್ರೆಯನ್ನು ಅರ್ಪಿಸಿ ನಮಸ್ಕಾರವನ್ನು ಮಾಡಿ ಆ ಶಿವನಿಗೆ ವಿಶೇಷವಾಗಿರ್ತಕ್ಕಂಥ ಅರ್ಚನೆ ಪೂಜಾ ವಿಧಾನಗಳನ್ನ ಮಾಡಿ ನಂತರ ನೀವು ಈ ಒಂದು ಶಿವನಿಗೆ ಬಹಳ ಇಷ್ಟವಾಗಿರ್ತಕ್ಕಂಥ ಮಂತ್ರವನ್ನು ಪ್ರಾರಂಭ ಮಾಡಬೇಕು. ಇದು ಯಾವ ಮಂತ್ರ ಅಂತೇಳಿದರೆ, ಓಂ ಶ್ರೀಂ ಐಂ ನಮೋ ನಾರಾಯಣಾಯ ಮಹಾರುದ್ರಾಯ ನಮೋ ನಮಃ. ಈ ಬೀಜಾಕ್ಷರ ತುಂಬಿರ್ತಕ್ಕಂಥ ಈ ಒಂದು ಮಂತ್ರ ಶಿವನನ್ನು ನೀವು ಬಹಳ ಒಂದು ಹತ್ತಿರದಲ್ಲಿ ಕ ಕನೆಕ್ಟ್ ಆಗೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಈ ಶಿವನಾರಾಯಣ ಸ್ವರೂಪಿಯಾಗಿರ್ತಕ್ಕಂಥ ಮಂತ್ರದಿಂದ ಪರಮೇಶ್ವರ ಬೇಗ ಒಲಿದು ನಿಮ್ಮ ಆಸೆಗಳನ್ನೆಲ್ಲ ಈಡೇರಿಸ್ತಾನೆ. ಹತ್ತು ಸಾವಿರದ ಎಂಟುನೂರು ಸರಿ ಜಪ ಮಾಡುವಂಥ ಮಂತ್ರ, ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು ನಿಮ್ಮೆಲ್ಲರಿಗೂ ಕೂಡ ನಮ್ಮ ಈ ಒಂದು Kannada astro media ಮುಖಾಂತರ ಕೊಡ್ತಾಯಿದ್ದೀವಿ. ಇನ್ನೆಲ್ಲಾದರೂ ಈ ಒಂದು ಮಂತ್ರಗಳು ಹುಡುಕಿದಾಗ ನಿಮಗೆ ಸಿಗೋದು ಕಷ್ಟ, ಯಾಕಂದರೆ ಯಾರು ಕೂಡ ಈ ಓಪನ್ ಆಗಿ ಈ ಥರ ಮಂತ್ರಗಳನ್ನ ಕೊಡೋದಿಲ್ಲ. ಹಾಗಾಗಿ ಈ ಒಂದು ಮಂತ್ರವನ್ನು ನೀವು ಒಂದು ಕಡೆ ಬರೆದಿಟ್ಕೊಂಡು ಜಪವನ್ನು ಪ್ರಾರಂಭ ಮಾಡಿ. ನಮಸ್ಕಾರ.